ಎಲ್ರಿಗೂ ನಮಸ್ತೆ. ಗಣೇಶ ಹಬ್ಬದ ದಿನ ನಾವು ಚಂದ್ರನ ನೋಡಬಾರ್ದು ಅನ್ನೋ ಒಂದು ಕತೆ ಇದೆ, ಮತ್ತೆ ಅದನ್ನ ಎಷ್ಟೊಂದ್ ಜನ ಫಾಲೋ ಕೂಡ ನಾವು ಮಾಡ್ತಾ ಇದ್ದೀವಿ. ಏನದು ನಿಜವಾಗ್ಲೂ ನಾವು ಗಣೇಶನ ಚೌತಿ ದಿನ ಅಥವಾ ಚತುರ್ಥಿ ದಿನ ನಾವು ಚಂದ್ರನ ನೋಡ್ಬಾರ್ದಾ? ಅದನ್ನ ನೋಡಿದ್ರೆ ಅವಮಾನ ಆಗುತ್ತೆ, ಅಪಶಕುನ ಅಂತ ಹೇಳ್ತಾರೆ. ಅದ್ರ ನಿಜವಾದ ಕಥೆಯ ಅರ್ಥ ಏನು, ಅದ್ರ ಡಿಕೋಡಿಂಗ್ ಏನು ಅಂತ ತಿಳ್ಕೊಳ್ಳೋಣ. ಫಸ್ಟ್ ಕತೆ ಏನ್ ಹೇಳುತ್ತೆ ಅಂದ್ರೆ, ಪುರಾಣದಲ್ಲಿ ಶಿವ ಪಾರ್ವತಿಯ ಪ್ರೀತಿಯ ಪುತ್ರ ನಮ್ಮ ಗಣಪ, ಎಲ್ರಿಗೂ ಗೊತ್ತು. ಅವರು ಮೋದಕ ಪ್ರಿಯ ಕೂಡ. ಒಂದ್ಸಾರಿ ಕುಬೇರನ್ ಮನೆಗೆ ಅವರು ಅತಿಥಿಯಾಗಿ ಹೋದಾಗ ಕುಬೇರ ಬಂದಿರೋ ಅತಿಥಿನ ಸತ್ಕಾರ ಮಾಡಕ್ಕೋಸ್ಕರ ಪ್ರೀತಿಯಿಂದ ತಟ್ಟೆ ತುಂಬಾ ಸಿಹಿ ಕಡುಬು ಮತ್ತೆ ಮೋದಕನ ಕೊಟ್ಬಿಡ್ತಾರೆ. ಅದನ್ನ ನೋಡಿದಂತ ಗಣೇಶ ಮನಸ್ಸನ್ನ ಕಂಟ್ರೋಲ್ ತಪ್ಪಿ ಪೂರ್ತಿ ಹೊಟ್ಟೆ ತುಂಬಾ ತಿಂತಾರೆ. ಅದು ಹೊಟ್ಟೆ ಸಾಕು ಅಂದ್ರೂ ಕೂಡ ಮತ್ತೆ ಮತ್ತೆ ಹೆಚ್ಚು ತುಂಬಿಸ್ಕೊಂಡು ಹೊಟ್ಟೆನ ದಪ್ಪ ಮಾಡ್ಕೊಂತಾರೆ. ಆಮೇಲೆ ಹೊಟ್ಟೆ ತಿಂದ ಮೇಲೆ ಮೈ ಭಾರ ಆಗೇ ಆಗುತ್ತೆ. ಸೊ ಮೂಷಿಕನ್ನ, ಇಲಿನ ತಗೊಂಡು ವಾಹನವಾಗಿ ಅದ್ರ ಮೇಲೆ ಕೂತ್ಕೊಂಡು ಹೋಗ್ತಿರ್ತಾರಂತೆ. ಆ ಟೈಮಲ್ಲಿ ಅಚಾನಕ್ ಆಗಿ ಇಲಿಯಿಂದ ಕೆಳಗಡೆ ಬಂದು ಬೀಳ್ತಾರೆ. ರೋಡಿನ ಮೇಲೆ ಬಿದ್ದಾಗ ಯಾರು ನೋಡ್ಲಿಲ್ಲ ಅಂತ ಸಡನ್ ಆಗಿ ಎದ್ದು ಕೂತ್ಕೊಂಡಾಗ ಮೇಲ್ಗಡೆ ಆಕಾಶದಲ್ಲಿ ಇದ್ದಂತ ಚಂದ್ರ ಅವ್ರನ್ನ ನೋಡಿ ಅಪಹಾಸ್ಯದಿಂದ ನಕ್ಬಿಡ್ತಾರೆ. ಆಗ ಅದನ್ನ ನೋಡಿದಂತ ಗಣೇಶ ಅವಮಾನಕ್ಕೆ ಈಡಾಗ್ತಾರೆ. ಮತ್ತೆ ಆ ಚಂದ್ರ ಅಹಂಕಾರದ ನಗುನ ತಾಳಲಾರ್ದೆ ಚಂದ್ರನಿಗೆ ಶಾಪ ಕೊಟ್ಬಿಡ್ತಾರೆ. ಯಾರು ನಿನ್ನ ನನ್ನ ಚತುರ್ಥಿ ದಿನ ನೋಡ್ತಾರೆ ಅವ್ರಿಗೂ ಕೂಡ ಅವಮಾನ ಆಗ್ಲಿ, ಅಪಶಕುನ ಆಗ್ಲಿ ಅಂತ ಶಾಪ ಕೊಟ್ರು ಅನ್ನೋ ಕಥೆಲಿದೆ. ನಿಜವಾಗ್ಲೂ ಇದು ನಿಜನಾ? ಈ ರೀತಿ ಇದರ ಅರ್ಥ ಏನು, ಒಳ ಅರ್ಥ ಏನು ಅಂತ ಈಗ ತಿಳ್ಕೊಳ್ಳೋಣ. ಏನದು? ಚಂದ್ರ ಬಂದು ನಮ್ಮೆಲ್ರಿಗೂ ಗೊತ್ತು, ಅಸ್ಟ್ರಾಲಜಿ ಪ್ರಕಾರ ಅವರು ಮನೋಕಾರಕ, ಅಂದ್ರೆ ಮನಸ್ಸನ್ನ ಗೌರ್ನ್ ಮಾಡ್ತಾರೆ. ನನ್ನ ಮನಸ್ಸಲ್ಲಿ ಬರುವಂತ ಆಲೋಚನೆಗಳಾಗಿರ್ಬೋದು, ಭಾವನೆಗಳಾಗಿರ್ಬೋದು, ಅದೆಲ್ಲಾನು ಕಾರಣ ಬಂದು ಚಂದ್ರನ ಎನರ್ಜಿ. ಅದೇ ರೀತಿ ಗಣೇಶ ಬಂದು ಬುದ್ಧಿಕಾರಕ, ಅಂದ್ರೆ ಜ್ಞಾನನ ರೆಪ್ರೆಸೆಂಟ್ ಮಾಡ್ತಾರೆ. ಅದಕ್ಕೆ ನಾವೆಲ್ಲ ಗಣೇಶ ಹಬ್ಬದಲ್ಲಿ ನೋಡಿದೀವಿ ನೋಡಿ, ಗಣೇಶ ಕೂರಿಸಿದಾಗ ಈ ಬ್ಯಾಕೆಟ್ ಚಕ್ರ ಅಂತ ಕರೆಯೋ ಜಾಗದಲ್ಲಿ ಒಂದು ಯೆಲ್ಲೋ ಕಲರ್ದು ಕಲರ್ ಪೇಪರ್ ಅಲ್ಲಿ ಮಕ್ಳುಗಳು ಚಕ್ರ ಮಾಡಿ ಅಂಟಿಸಿರ್ತಾರೆ. ಅದು ಮೋಟರ್ ಅಲ್ಲಿ ತಿರುಗ್ತಿರುತ್ತೆ. ಅಂದ್ರೆ ಇದು ಬುದ್ಧಿಕಾರಕ, ಇದಕ್ಕೆ ಅಧಿಪತಿ ಬಂದು ಗಣೇಶ. ಅದಕ್ಕೇನೆ ಮಕ್ಕಳು ಓದ್ಲಿಲ್ಲ ಅಂದ್ರೆ ಟೀಚರ್ಸ್ ಎಲ್ಲ ಇಲ್ಲಿಗೆ ಟ್ಯಾಪ್ ಮಾಡಿ ಹೊಡಿತಾರೆ ಓದು ಅಂತ. ಯಾಕಂದ್ರೆ ಈ ಚಕ್ರನ ಆಕ್ಟಿವೇಟ್ ಮಾಡಕ್ಕೆ, ಅಂದ್ರೆ ಗಣೇಶನ ಎನರ್ಜಿ ನನ್ನೊಳಗಡೆ ಜಾಗೃತಗೊಳಿಸಕ್ಕೆ. ಸೊ ಈ ಕಥೆಯಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಗಣಪ ಬುದ್ಧಿಕಾರಕ ಆಗಿರುವಂತ ಗಣಪ ಬುದ್ಧಿ ಯಾವಾಗ ನನ್ ಕೈ ತಪ್ಪಿ ಹೋಗುತ್ತೋ ನಾನು ಮನಸ್ಸಿಗೆ ಅಧೀನನಾಗ್ಬಿಡ್ತೀನಿ, ಅಂದ್ರೆ ನನ್ನ ಆಸೆಗಳಿಗೆ, ಆಮಿಷಗಳಿಗೆ. ಅದೇ ರೀತಿ ಗಣೇಶ ಕೂಡ ಅವನ ಮನ್ಸು ಕಂಟ್ರೋಲ್ ತಪ್ಪಿ ಇರೋ ಬರೋ ಅಂತ ಮೋದಕನೆಲ್ಲ ತಿನ್ಬಿಟ್ಟ, ಅಂದ್ರೆ ಅವನ ಮನ್ಸಿಗೆ ಅಧೀನನಾದ. ಸೊ ಆಟೋಮೆಟಿಕಲಿ ಅವನ ಬುದ್ಧಿ ಅವನ ಕೈ ತಪ್ಪಿತು. ಸೊ ಅದಕ್ಕೆ ನಾವ್ ಹೇಳೋದು, ಯಾವಾಗ್ಲೂ ನಿಮ್ಮ ಜ್ಞಾನ ಅಥವಾ ಬುದ್ಧಿ ನಿಮ್ಮ ಕೈನಲ್ಲಿ ಇರ್ಬೇಕು, ಆಗಷ್ಟೇ ನೀವು ಮನ್ಸನ್ನ ಮೀರಿ ಹೋಗೋಕೆ ಸಾಧ್ಯ. ಇದೊಂದು ಆಧ್ಯಾತ್ಮದ ಒಂದು ಉತ್ತಮ ಸಂದೇಶ, ಅರ್ಥ ಮಾಡ್ಕೊಳ್ಳಿ. ನೀವು ಯಾವಾಗ ಮನಸ್ಸಿನ ಕಂಟ್ರೋಲಲ್ಲಿ ಇರ್ತೀರಾ, ಮನಸ್ಸನ್ನ ನಿಗ್ರಹ ಮಾಡಲ್ಲ, ನೀವು ಆಟೋಮೆಟಿಕಲಿ ಬುದ್ಧಿಯಿಂದ ಕೈ ತಪ್ಪು ಹೋಗ್ತೀರಾ, ನಿಮ್ಮ ಬುದ್ಧಿ ನಿಮ್ಮ ಕೈ ಮೀರಿ ಹೋಗುತ್ತೆ, ಮತ್ತೆ ನಿಮ್ಮ ಜೀವನ ಏರುಪೇರಾಗುತ್ತೆ. ಸೊ ಅದಕ್ಕೋಸ್ಕರ ಯಾವಾಗ್ಲೂ ಕೂಡ ನಿಮ್ಮಲ್ಲಿರುವಂತ ಗಣೇಶನ್ನ ಎಚ್ಚರವಾಗಿ ಇಟ್ಕೊಬೇಕು ಅಥವಾ ಬುದ್ಧಿನ ಜಾಗೃತವಾಗಿ ಇಟ್ಕೋಬೇಕು. ಆಗ ನೀವು ಯಾವುದೇ ಕಾರಣಕ್ಕೂ ಚಂದ್ರನಿಗೆ ಅಧೀನನಾಗಲ್ಲ ಅಂತ. ಅಂದ್ರೆ ನಿಮ್ಮೊಳಗಿರುವಂತ ಮನಸ್ಸಿಗೆ ನೀವು ಅಧೀನನಾಗಲ್ಲ. ಸೊ ಅದ್ರ ಅರ್ಥ ಚಂದ್ರನ ನೋಡ್ಬಾರ್ದು ಅಂದ್ರೆ ನೀವು ಫಿಸಿಕಲ್ ಆಗಿರೋ ಚಂದ್ರನ ನೋಡ್ಬಾರ್ದು ಅಂತ ಅರ್ಥ ಅಲ್ಲ. ನಿಮ್ಮ ಮನಸ್ಸೊಳಗಿರುವಂತ ಚಂದ್ರ ಅಂದ್ರೆ ಮನಸ್ಸಿನ ಕಡೆ ಗಮನ ಕೊಡದೆ ನಿಮ್ಮ ಒಳಗಡೆ ಇಂಥ ಗಣೇಶನ್ಗೆ ಅಂದ್ರೆ ಬುದ್ಧಿ ಕಡೆಗೆ ಗಮನ ಕೊಡಿ. ಆಗ ನೀವು ಮನಸ್ಸನ್ನ ಮೀರಿ ಜೀವನದಲ್ಲಿ ಯಶಸ್ಸು ಸಾಧಿಸ್ಬೋದು ಅನ್ನೋ ಅರ್ಥ. ನಮಸ್ತೆ.